Audio Jungle. Audio Jungle.
ಅಲ್ಲಿ ಮುಂದೆ ಲೇಟ್ ಆಗತ್ರಿ ಅದಕ್ಕೆ.
ಕಾಮನ್.
ಇಲ್ಲೇ ಇರ್ತಾರ ಅವ್ರು, ಇಲ್ಲೇ ಇರ್ತಾರ.
ಇಲ್ಲೇ ಇರ್ತೇನೆ, ಹಿಂದೆ ಕಾಯಂ ಇಲ್ಲೇ ಇರ್ತೇನೆ ನಾನು.
ಇಲ್ಲೇ ಇರ್ತಾರ.
ಆಮೇಲೆ ಚಿಟ್ಚಾಟ್ ಮಾಡೋದು. ನೋಡಿ, ಇವತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಇವತ್ತೇನು ಪ್ರಚಾರ ಸಭೆಗೆ ಮಾನ್ಯ ನಮ್ಮ ಹಿರಿಯ ನಾಯಕರಂತ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಈ ಒಂದು ಪ್ರಚಾರಕ್ಕೆ ಚಾಲನೆ ಸಿಕ್ಕಿದೆ. ಇವತ್ತಿನ ಈ ಒಂದು welcome ಸಂದರ್ಭದಲ್ಲಿ, ಸ್ವಾಗತದ ಸಂದರ್ಭದಲ್ಲಿ ಹತ್ತಾರು ಸಾವಿರ ಜನ ಯುವಕರು ರ್ಯಾಲಿಗಳ ಮುಖಾಂತರ ಮತ್ತು ಟೂ ವೀಲರ್ ರ್ಯಾಲಿ ಮುಖಾಂತರ ಸನ್ಮಾನ ಮತ್ತು ಗೌರವ ಕೊಟ್ಟಿದ್ದಾರೆ. ಇದು ಒಂದು ಸಾಕ್ಷಿ. ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಹಿಂದೆ ಯಾವ ರೀತಿ ಗೆಲುವನ್ನು ಸಾಧಿಸಿತ್ತು, ಅದೇ ರೀತಿ ಅತ್ಯಂತ ಹೆಚ್ಚು ಮತಗಳ ಅಂತರಿಂದ ಗೆದ್ದು ಬರ್ತೀವಿ ಅನ್ನುವಂಥ ವಿಶ್ವಾಸ ನನಗಿದೆ.
ಹೊರಗಿನವರು, ಇಲ್ಲಿಯವರಲ್ಲ ಅನ್ನುವಂತ ಒಂದು ಅಭಿಪ್ರಾಯ ಇತ್ತು.
ಈ ನೋಡಿ,
ಅಷ್ಟೇ ಅಲ್ಲದೆ ಕಾಂಗ್ರೆಸ್ ಅವ್ರು ಹೇಳ್ತಾ ಇದ್ರು, ತಮ್ಮ ಮನೆ ಬಿಜೆಪಿ ಮನೆ ಹೊತ್ತಿ ಉರಿತಾ ಇದೆ, ಅದರೊಳಗೆ ನಾವು ಎಲೆಕ್ಷನ್ ಮುಗಿಸ್ಕೊಂಡ್ಬಿಡ್ತೀವಿ ಅಂತ ಹೇಳಿ.
ಈಗ ಅವ್ರಿಗೆ ಕಾಂಗ್ರೆಸ್ ಅವರಿಗೆ ಮಾತಾಡಿ ಬಿಜೆಪಿ ವಿರುದ್ಧ ಮೋದಿಯವರ ಬಗ್ಗೆ ಮಾತಾಡಲಿಕ್ಕೆ ಯಾವುದೇ ಇಶ್ಯೂ ಇಲ್ಲ. ಆ ಹಿನ್ನೆಲೆಯಲ್ಲಿ ಈ ಹೊರಗಿನವರು ಒಳಗಿನವರು ಅನ್ನುವಂಥದ್ದು, ನಾವು ಹೊರಗಿನವರಲ್ಲ, ನಾವು ಒಳಗಿನವನೇ. ನನ್ನ ಬೆಳಗಾವಿ ನನ್ನ ಕರ್ಮಭೂಮಿ ಮತ್ತು ಇಲ್ಲಿ ಹಿಂದೆ ಲೀಡರ್ ಆಫ್ ಅಪೋಸಿಷನ್ ಆಗಿ 10 ವರ್ಷ ಇಲ್ಲಿ ಸಂಘಟನೆ ಮಾಡಿದ್ದೇನೆ. ಅಷ್ಟೇ ಅಲ್ಲ, ಉಸ್ತುವಾರಿ ಸಚಿವನಾಗಿ ಕೆಲಸ ಮಾಡಿದ್ದೇನೆ. ಇಲ್ಲಿಯ ಸಮಸ್ಯೆ ಬಗ್ಗೆ ಗುರುತು ಸುವರ್ಣಸೌಧವನ್ನ ಕಟ್ಟುವಂತ ಸಂದರ್ಭದಲ್ಲಿ ಅದಕ್ಕೆ ಅಡಿಪಾಯ ಹಾಕಿ ಸುವರ್ಣಸೌಧ ನಿರ್ಮಾಣ ಮಾಡುವಂತದಕ್ಕೆ ಉದ್ಘಾಟನೆ ಮಾಡುವಂತ ಕೆಲಸ ನಾನು ಮಾಡಿದ್ದೇನೆ. ಎಸ್, ಆಮೇಲೆ ಮತ್ತೆ.